7+7.
ಹಲೋ, ಈಗ ದಕ್ಷಿಣ ತುದಿಯಲ್ಲಿ ಆಡ್ತಾ ಇರುವ ಈ ಕೇಸರಿ ಕಲರಿನ ಜಿಗ್ ಜಾಗ್ ಡ್ರೆಸ್ ಹಾಕೊಂಡು ಆಡ್ತಾ ಇರುವಂಥ ಸರೂರಲ್ಲಿ ಟೀಮ್ನಲ್ಲಿ ಮೊದಲು ಒಂದು ಕಾಲದಾಗ ಭಾರಿ ಭಾರಿ ಆಟಗಾರರಿದ್ರು. ಏರ್ ಇಂಡಿಯಾ ಕಂಪ್ನಿ ಒಳಗ ಆಡ್ತಿದ್ದ ಒಬ್ಬ ವಿದ್ಯಾರ್ಥಿ ಬಹಳ ಎತ್ತರ ಇದ್ದವ. ಅಲ್ಲಿ ಅವ್ರ ಊರಾಗ ಹೋಗಿ ನೋಡ್ರ ಒಂದು ಕೋಲೆದಾಗ ಸೀಲ್ಡ ತುಂಬ್ಯಾವ, ಬರೇ ಏನ್ ಗೆದ್ದು ಹೋದದ್ದು ಬಹುಮಾನಗಳಿರ್ತಲ್ಲ ಅವತ್ತನ್ನ ತುಂಬಿಟ್ಟಾರ ಅಲ್ಲಿ.
ಲೈನ್ ಅಂಪೈರ್ ಶಿರೂಳಿ ಕಡೆ ಲೈನ್ ಅಂಪೈರ್ ಯಾರಿದ್ರಿ?
ಅಂಥ ಒಂದು ಅಲ್ಲಿ ಕಮಿಟಿ ಅದಾವ ಆಯಾ ಊರಾಗ. ಆಟಗಾರರಿಗೆ ಪ್ರೋತ್ಸಾಹ ಭಾಳ ಕೊಡ್ತಾರ. ಹಿಂಗಾಗಿ ಅಲ್ಲಿ ಟೀಮ್ಗಳು ಸತತವಾಗಿ ಹಂಗ ಬೆಳೀತಿರ್ತಾವ. ನಮ್ಮ ಕಡೆ ಹಂಗಿಲ್ಲ. ಹಿಂಗ ಒಂದು 4 ಮ್ಯಾಚ್ ಗೆದ್ರ ನೋಡಿಗೆ ಇವರು ಮುಗುಲ್ ಮ್ಯಾಗ ಜಿಗದಾರತೆ ಮಾಡಿ ಟೀಮ್ ಒಡೆದು ಸತ್ಯಾನಾಶ ಮಾಡ್ತಾರ. ಹಂಗಾಗಬಾರ್ದು. ಬೋನಸ್ ಅಂಕ ಸಡೂರ್ಲಿ ಟೀಮದ ಖಾತೆಯಲ್ಲಿ. ಐತೆ ಐತೆ, ನನಗೂ ಆಟ ಗೊತ್ತೈತೆ ಅಂತ ಹೇಳ್ದ. ಅರೆ ಅರೆ, ಮತ್ತೊಂದು ಅಂಕ ಸಡೋಲಿ ತಂಡದ ಖಾತೆಯಲ್ಲಿ 4-0. ಅವ್ರ ಖಾತೆ ತೆರೆದಾರ, ಇವ್ರು ಇನ್ನ ಬ್ಯಾಂಕಿನ ಖಾತೆನ ತೆರೆದಿಲ್ಲ. ತೆರೆದಿದ್ರು ಪಾಸ್ಬುಕ್ ಖುಲ್ಲಾ ಐತಿ, ಅದ್ರಾಗ ಏನು ಜಮಾ ಇಲ್ಲ.
ಜೀರೋ ಬ್ಯಾಲೆನ್ಸ್ ಐತ್ರಿ ಅದು.
ಜೀರೋ ಅಕೌಂಟ್ ಬ್ಯಾಲೆನ್ಸ್ ಐತೆ ಅವ್ರದ್ದು.
ಎರಡು ಕಡೆ ಲೈನ್ ಅಂಪೈರ್ ಅಲರ್ಟ್ ಆಗಿರ್ರಿ.
ಅವ ಏನ್ ತೋರಿಸಿದಂದ್ರ ನೀ ಹಿಂಗ ಹಿಡಿತಿ ಅಂತೇಳಿ ನಾ ಜಿಗಿದ್ ಕಲ್ತ್ ಬಂದಾನೆ ಅಂತ ತೋರಿಸಿದಂಗ ನೋಡಿದವ್ರೆಲ್ಲರೂ ಚಪ್ಪಾಳೆ ತಟ್ರಿ ಅವಂಗ. ಈ ನಮ್ನಿ ಒಗದಾಡ್ರಿ ಅಂದ್ರ ತಮ್ಮ 7 ನಿಮಿಷದಾಗ ಅವ್ರಿಗೆ ನೆಗ್ಗ ಬೀಳ್ತಾವ.
ಇಲ್ಲಿ ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಈಗ ದಾಳಿ ಮಾಡಿದಂತ ಆಟಗಾರನ ಹಿಡಿದ್ರೆ ಏಕಕಾಲಕ್ಕೆ 2 ಅಂಕ ಪಡೆಯಬಹುದು. Super tackle is on. ಅಂಕ ಕದೆಯನ್ನು ಪ್ರಯತ್ನದಲ್ಲಿ ಯಶಸ್ಸು ಕಂಡು ಬರ್ತಾ ಇದೆ. ಇಲ್ಲಿ
ಹೌದೌದೌದು,
ಬರ್ತಾ ಇದೆ, ರಿಸಲ್ಟ್ ಬರ್ತಾ ಇದೆ. ಈ ಕಡೆ 1, ಈ ಕಡೆ 2.
ಹೆಂಗ್ ಹೋಗದ್ರಂದ್ರ ಮೊನ್ನೆ ಪಾಕಿಸ್ತಾನ ಇಂಡಿಯಾ ಇದನ್ನ ನಡ್ದೈತ್ ನೋಡ್ರಿ, ವಾರ ಬಾಂಬ್ ಹೋಗಿದ್ದಿದ್ರಲ್ಲ ಹಂಗ ಎತ್ತಿ ಹೊರಗೆ ಹೋಗದ್ರ ಒಂದ್ಸಲ.
ಜೋರಾಗಿ ಚಪ್ಪಾಳೆ ತಟ್ಟೋಣ.
Karnataka versus Maharashtra. ಒಂದು ಕಡೆ ನಮ್ಮ ಕರ್ನಾಟಕದ ಅಥಣಿ ತಂಡವಾದ್ರೆ ಇನ್ನೊಂದು ಕಡೆ ಮಹಾರಾಷ್ಟ್ರದ ಶಿರೋಳಿ ತಂಡ ಅಂತ ಹೇಳ್ಬೋದು. ಎರಡು ತಂಡಗಳ ಮಧ್ಯೆ ಒಂದು ನೇರವಾದ ಹಣಾಹಣಿ ಅಂತ ಹೇಳ್ಬೋದು. ಬೆಳಗಾವಿ ಜಿಲ್ಲಾ ಅಮೆಚೂರ್ ಅಸೋಸಿಯೇಷನ್ ಅನುಮತಿಯೊಂದಿಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ರಡ್ಡರಟ್ಟಿ ಗ್ರಾಮದಲ್ಲಿ ಪುರುಷರ ಮುಕ್ತ ಕಬಡ್ಡಿ ಪಂದ್ಯಾವಳಿಗಳು ಇನ್ನೇನು ತುಂಬಾ ವಿಜೃಂಭಣೆಯಿಂದ ಸಾಗುತ್ತಿದೆ. ಮತ್ತೆ ಇಲ್ಲಿ super tackle is on.
ವಾ ವಾ ವಾ, ಅದ್ಭುತವಾದ ದಾಳಿ, ಅಂಕ ತೆಗೆಯುವುದರಲ್ಲಿ ಸಫಲತೆ. ಸುಂದರವಾದ ಒಂದು ಅಂಕ ತನ್ನ ತಂಡದ ಖಾತೆಗೆ ಸೇರಿಸಿದ್ದಾರೆ 3 ನಂಬರ್ ಆಟಗಾರ.
ಹಲೋ ಸರ್, ಒಂದು ನಿಮಿಷ.
8-2.
ಇದಾದ ನಂತರ Jai Mahakali Chinchali government high school Radaratti, GSS Radaratti, Jai Mahakali Chinchali ಎರಡು ತಂಡದ ಆಟಗಾರರು ಆದಷ್ಟು ಬೇಗನೆ ರೆಡಿ ಆಗಬೇಕು. ತಮಗಿದು ಮೊದಲ ಕರೆ.
ಒಂದು ಬಲಿಷ್ಠ ತಂಡದ ಮುಂದೆ ಈಗ ತಾನೇ ಉದಯೋನ್ಮುಖ ಆಟಗಾರರು ಆಡೋದಂದ್ರೆ ಏನು ಸಾಮಾನ್ಯ ಅಲ್ಲ, ಧೈರ್ಯ ಬಾಳ್ ಬೇಕಾಕತ್ತಿದೆ. 11 ನಂಬರ್ ಆಟಗಾರರಿಂದ ದಾಳಿ. SMR ತಂಡದ ಇಬ್ರು ಆಟಗಾರರು ಹಿಡಿಬೇಕಂತಾರ, ಧೈರ್ಯ ಸಾವಲ್ತು. ಮತ್ತೊಂದು ಅಂಕ ಸಡೋಲಿ ತಂಡದ ಖಾತೆಯಲ್ಲಿ. Last third raid.
Third raid, do or die raid, decide raid. ಮಾಡು ಇಲ್ಲವೇ ಮಡಿ. ಅಂಕ ಪಡೆಯಲೇಬೇಕು, ಇಲ್ಲವಾದರೆ ಸಿಕ್ಕಿ ಬರಬೇಕು. ಅಂಕ ಕದಿಯುವ ಪ್ರಯತ್ನದಲ್ಲಿ SMR college Athani ತಂಡದ ಆಟಗಾರ ಶಿರೋಳಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಕಾದು ನೋಡುವ ಸಮಯ.
ಅವನ ಸ್ಟೈಲ್ ನೋಡ್ರೆ ಎಲ್ಲಾರನು ಒಯ್ಬೇಕತ್ತ ನಾವು. ಖರೆ ಏನ್ ಮಾಡ್ಲಿ, ನನ್ನ ಮೈಯಾಗ ತಾಕತ್ ಕಡಿಮೆ ಐತಿ ಅತಾನ.
1+2 3 ಅಂಕ ಶಿರೋಳಿ ತಂಡಕ್ಕೆ.
ಸಮಯದ ಬೇಡಿಕೆ ಮೊದಲಾರ್ಧದಲ್ಲಿ ಮೊದಲನೇ ಸಮಯದ ಬೇಡಿಕೆ SMR ತಂಡದಿಂದ. ಅವ್ರವ್ರು ಏನೇನೋ ಪ್ಲಾನ್ ಮಾಡ್ಕೊಳ್ಳೋರು ಇರ್ತಾರ ಅವ್ರು ಆಡ್ದಾಗ.
12-2. ಶಿರೋಳಿ ತಂಡ 12, ಅಥಣಿ ಕೇವಲ 2. 10 ಅಂಕಗಳ ಮುನ್ನಡೆಯಲ್ಲಿ ಛಾವಾ ಶಿರೋಳಿ ತಂಡ ಅಂತ ಹೇಳ್ಬೋದು.
10 ಅಂಕ ಮುನ್ನಡೆ. 10ನೇ ನಂಬರ್ ಆಟಗಾರ ಈಗ ದಾಳಿ ಮಾಡ್ತಾ ಇದ್ದಾನೆ.
ಮೈದಾನಕ್ಕೆ ಬರಬೇಕು.
ರಡರಟ್ಟಿ ಹೈಸ್ಕೂಲ್ನವರು ಹಾಗೂ ಜೈ ಮಹಾಕಾಳಿ ಚಿಂಚಲಿಯವರು, ಇದು ತಮಗೆ ಕೊನೆಯ ಕರೆ.
ಓಕೆ,
ಅವ್ರದ್ದು ಹೆಂಗಿರ್ತೈತೆ ಅಂದ್ರೆ 10 ನಂಬರ್ ಆಟಗಾರ ಈಗಾಗಲೇ ಬಹಳ ಸಲ ದಾಳಿ ಮಾಡಿದ್ದವ್, ಅವನಿಗೆ ರೆಸ್ಟ್ ಕೊಟ್ಟು ಬಿಟ್ರಿ. ಈಗ ಅಂಕಗಳು ಹೆಚ್ಚದಾವ, ಅದಕ್ಕೆ ಅವಂಗ ರೆಸ್ಟ್ ಕೊಟ್ಟು ಬಿಟ್ರ. ಇದು ಟೆಕ್ನಿಕ್ ಅವ್ರದ್ದು ಆಟದ. ಅಲ್ಲಿ 11 ನಂಬರ್ ಆಟಗಾರ ತಮ್ಮ SMR 11 number ಆಟಗಾರ ಕೊಳ್ಳಾನ್ ಚೈನ್ ತೆಗಿಯೋ. ಯಾರು ಹಿಡ್ದಾಗ ಕೈಯಲ್ಲಿ ಸಿಕ್ತಂದ್ರ ಕುತ್ತಿಗೆಗಿನ ಕೊಗಿತೈತ ಅದು.
Bonus point goes to Chava Shiroli. ಮತ್ತೆ ದಾಳಿಯಲ್ಲಿ ಅಥಣಿ ತಂಡದ ಆಟಗಾರ ಶಿರೋಳಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಅಂಕ ಕದಿಯುವ ಪ್ರಯತ್ನದಲ್ಲಿ ಜೆರ್ಸಿ ನಂಬರ್ 1. ಕಾದ್ ನೋಡುವ ಸಮಯ. ದೇಹದ ಗಾತ್ರ ಅತಿ ಚಿಕ್ಕದು, ಆದರೆ ಪ್ರಯತ್ನ ತುಂಬಾ ದೊಡ್ಡದು ಅಂತ ಹೇಳ್ಬೋದು. ಓಹೋ, ಔಟ್. ಆ ಕಡೆ ಒಂದು, ಈ ಕಡೆ ಒಂದು. 13-14. ಅರೆ ಮನಸ್ಸಿನ ಹಿಡಿತ ಅಂತ ಹೇಳ್ಬೋದು ಇದು. ಅರೆ ಮನಸ್ಸಿನ ಹಿಡಿತಕ್ಕೆ ತುತ್ತಾಗಿದ್ದಾರೆ ಅಥಣಿ ತಂಡದ ಆಟಗಾರ. 15-13, 12 ಅಂಕಗಳ ಮುನ್ನಡೆಯಲ್ಲಿ ಮಹಾರಾಷ್ಟ್ರ ತಂಡ. ಓಕೆ, 3-16 ಮಧ್ಯೆ ಆಟ. ಮತ್ತೆ ದಾಳಿಯಲ್ಲಿ ಅಥಣಿ ತಂಡದ ಆಟಗಾರ ಜೆರ್ಸಿ ನಂಬರ್ 11 ಶಿರೋಳಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಅಂಕ ಕದಿಯುವ ಪ್ರಯತ್ನದಲ್ಲಿ ಕಾದು ನೋಡುವ ಸಮಯ. ಅಂಕ ಪಡೆಯುತ್ತಾನೆ ಅಥವಾ ಹಾಗೆ ಬರುತ್ತಾನೆ ಅಂತ ನೋಡುವಂತ ಸಮಯದಲ್ಲಿ ಒಂದು ಅಂಕ ಅಥಣಿ ತಂಡಕ್ಕೆ. 4-16.
ಕೊನೆಯ 2 ನಿಮಿಷದ ಆಟ ಬಾಕಿ. Last 2 minutes.
ಚಾನ್ಸ್ ಸಿಕ್ಕಿತ್ತು, ಉಪಯೋಗಿಸ್ಕೊಳ್ಳೋದ್ರೊಳಗ ಸ್ವಲ್ಪ ಲೇಟ್ ಆದದಕ್ಕ ಒಂದು ಅಂಕ ಸಡೋಲಿ ತಂಡದ ಖಾತೆಯಲ್ಲಿ. ಮತ್ತೆ ಅರೆ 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 ಅರೆ, ಆರಾಮ್ ಹಿಡಿದು ಬಿಟ್ರು ಅವ್ರು. ಮತ್ತೊಂದು ಅಂಕ ಸಡೋಲಿ ತಂಡದ ಖಾತೆಯಲ್ಲಿ. ಹಿಂಗಾಗಿ 18-4. ಹಾ, ಶಿರೋಲಿ. ಹಾ ಹಾ, ವಾ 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 ವಾ, ಮೂರ ಮಂದಿ ಇದ್ರು ಹಿಡಿದು ತೋರ್ಸ್ಯಾರ ಅವ್ರ. ಜೋರಾಗಿ ಚಪ್ಪಾಳೆ ತಟ್ರಿ.
ಇದಾದ ನಂತರ ಮುಂದಿನ ತಯಾರಿಯಲ್ಲಿ Mahakali Chinchali versus government high school Reddiratti. Okay, ಎರಡು ತಂಡಗಳು ಸಿದ್ಧತೆಯಲ್ಲಿರಬೇಕು. ಇದಾದ ನಂತರ ಮುಂದಿನ ತಯಾರಿಯಲ್ಲಿ Mahakali Chinchali versus government high school Reddiratti. ಎರಡು ತಂಡಗಳು ಮೈದಾನದ ಹತ್ತಿರ ಬಂದು ನಿಂತ್ಕೋಬೇಕು. ಈ ಪಂದ್ಯ ಮುಗಿದ ತಕ್ಷಣ ಒಳಗಡೆ ಬರಬೇಕು. ಸಮಯವನ್ನು ವ್ಯರ್ಥ ಮಾಡದೆ ಚಿಂಚಲಿ ವರ್ಸಸ್ ರೆಡ್ಡಿರಟ್ಟಿ, ಇದು ನಿಮಗೆ ಕೊನೆಯ ಕರೆ.
ವಾ ವಾ ವಾ, ನೋಡಾಕ ಖಾರಿಕದಂಗ ಅದ, ನಾವು ಖಾರಿಕ್ ತೇರಿನಂಗ ಆದ್ರೂ ಎರಡು ಅಂಕ ಹೋದಾನ. ಜೋರಾಗಿ ಚಪ್ಪಾಳೆ ತಟ್ಟು ಅವಂಗ, ಅವನ ಶ್ರಮಕ್ಕ ಬೆಲೆ ಕೊಡೋಣ ಜೋರಾಗಿ. ಯಾರ್ಯಾರು ಅವರೆಲ್ಲರೂ ಹೆಚ್ಚು.
ಜೈ ಮಹಾಕಾಳಿ ಚಿಂಚಲಿ ಮತ್ತು ಗೌರ್ಮೆಂಟ್ ಹೈಸ್ಕೂಲ್.